ಪಾಠ ಎರಡು ನನ್ನ ಕನಸು. ಒಂದು ದಟ್ಟವಾದ ಕಾಡು. ವಿಶಾಲ ಪ್ರದೇಶದಲ್ಲಿ ಬೆಳೆ ಬೆಳೆದಿರುವ ಎತ್ತರವಾದ ಮರ ಗಿಡಗಳು. ಮರಗಳನ್ನು ಬಳಸ ಬಳಸಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವ ಬಳ್ಳಿಗಳು. ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಚಿತ್ತಾರ ಮೂಡಿಸಿದರು
ಮೂಡಿಸಿರುವ.
ಮೂಡಿಸಿರುವ ಹೂ ಹಣ್ಣುಗಳು, ದುಂಬಿಯ ಝೇಂಕಾರ, ಪಕ್ಷಿಗಳ ಕಲರವ ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಜುಳುಜುಳು ಹರಿಯುತ್ತಿರುವ ಝರಿಯ ನಿನಾದ. ಇಂತಹ ಸುಂದರ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿತ್ತು.
ವಾಗಿತ್ತು.
ಒಂದು ಮುಂಜಾನೆ ಕಾಡಿನ ಕಲರವ ನಡು ಕಲರವದ ನಡುವೆ ಹೆಜ್ಜೆಯ ಸಪ್ಪಳವು ಪ್ರಾಣ್ ಪ್ರಾಣಿಗಳ ಕಿವಿಯನ್ನು ನಿಮಿರುವಂತೆ ಮಾಡಿತು.
ಕಲರವದ.
ಏನೆಂದ ಏನೆಂದು ನೋಡು ನೋಡುವಷ್ಟರಲ್ಲಿ ಮರದ ಬುಡಕ್ಕೆ ಬಿ ಬುಡ ಬುಡಕ್ಕೆ ಬಿದ್ದ ಹೊ ಹೊ
ಬುಡಕ್ಕೆ. ಹೊಡೆತದಿಂದ.
ಹೊಡೆತದಿಂದ ಪಕ್ಷಿಗಳು ಚೀರು ಚೀರುತ್ತಾ ಹಾರಿದವು. ಸನಿ ಸನಿಹ ಸನಿಹದಲ
ಸನಿಹದಲ್ಲಿದ್ದ.
ಸನಿಹದಲ್ಲಿದ್ದ ಪ್ರಾಣಿಗಳು ಭಯ ಮಿಶ್ರಿತ.
ಭಯಮಿಶ್ರಿತ.
ಕುತೂಹಲದಿಂದ ಯಾರದು ಎಂದು ತಿರುಗಿ ನೋಡಿದವು. ಮಾನವನನ್ನು ಕಂಡು ಸಿಟ್ಟುಕೊಂಡ್ ಸಿಟ್ಟುಗೊಂಡು ವಾದಕ್ಕೆ ಮುಂದಾದವು. ಮೊಲ: ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಅತಿವೃಷ್ ಅತಿವೃಷ್ಟಿ ಹಾಗೂ ಅನಾವೃಷ್ಟಿ ಇಂದ ನಾವು ಸಾವು ನೋವುಗಳು ಸಂಭ ಸಂ ಸಂಭವಿಸಿದೆ
ಸಾವು. ಸಂಭವಿಸಿವೆ.
ಸಂಭವಿಸಿವೆ. ಆದರೂ ಕಾಡಿನ ನಾಶಕ್ಕೆ ಮುಂದಾ ಮುಂದಾಗಿರುವೆಯಲ್ಲ. ಬಿ
ಛೀ.
ಛೀ ಅವಿವೇಕಿ.